ಶಿವರಾಮ್ ಕಾರಂತರ ಬಗ್ಗೆ ಕೇಳಿದ್ದೆ. ಅವರು ಬರೀ ಇಂಡಿಯಾನೇ ಅಲ್ಲ, ಕರ್ನಾಟಕನೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಮತ್ತು ವರ್ಲ್ಡ್ ಇಂಟೆಲೆಕ್ಚುವಲ್ ಲೆವೆಲ್ಸ್ ವರ್ಲ್ಡ್ನಲ್ಲಿ ಐನ್ಸ್ಟೈನ್ ಇರ್ಬೋದು, ಬರ್ನಾರ್ಡ್ ಶಾ ಇರ್ಬೋದು, ಆ ಮಟ್ಟದಲ್ಲಿ ಇರ್ತಕ್ಕಂಥ ಒಬ್ಬ ಜ್ಞಾನಿ ಅಂತ ನನಗೆ ಅನಿಸಿತ್ತು. ಕಾರಂತರು ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಅಲ್ಲಿ ಒಂದು ದೊಡ್ಡ ಗ್ರೇಟ್ ಪರ್ಸನ್ ಅವರು ಅಂತ. ಯಾರ ಮನೆಗೆ ಅವರು ಅಂಥವ್ರ ಮನೆಗೆ ಹೋಗಲ್ಲ. ಅವರು ಅಲ್ಲಿ ಹೋಗುವಾಗ ಒಂದು ಮಗು ಕೇಳ್ದಂಗೆ, ಇದು ಯಾಕೆ ಮಾಡಿದ್ದೀರಿ, ಇದು ಹೆಂಗೆ ಮಾಡಿದ್ದೀರಿ, ಇದನ್ನೇನು ಮಾಡಿದ್ದೀರಿ, ಹೀಗೆ ಕೇಳೋರು. ನನಗೆ ಭಯ ಅಂದರೆ ಭಯ. ಒಂದು ಬೈದರು ನೋಡು, ಇದು ನಾಚಿಕೆ ಆಗುತ್ತೇನ್ರಿ? ಯಾವತ್ತಾದರೂ ಹೊರಗಡೆಗೆ ಹೋಗಿ ನೋಡಿದ್ದಾರ? 50% ಸ್ಥಳೀಯ ವೃಕ್ಷಗಳನ್ನು ಹಾಕಿದ್ದಾರೆ. ನೀವು ಸೌದೆ ಕಾಳೆಲ್ಲ ನುಂಗಿ ನಾಶ ಮಾಡಿದ್ದೀರಿ ಸೌದೆಗೋಸ್ಕರವಾಗಿ. ಅದಕ್ಕೋಸ್ಕರವಾಗಿ ಅರ್ಕ್ಲಿ ಫಾರ್ಮಿಸ್ ಬೆಳೆಸಿ ಕಡ್ಕೊಂಡು ಹೋಗಿ ಅಂತ ಬಿಟ್ಟಿದ್ದಾರೆ. ಹೆಣ್ಮಕ್ಳು 10 ಕಿಲೋಮೀಟ್ರ್ ಹೋಗ್ತಿದ್ರು, ಈಗ ಇಲ್ಲೇನೆ ಸೌದೆ ಕಡ್ದು ತಗೊಂಡು ಹೋಗಿ ಬಿಟ್ಟಿದ್ದಾರೆ. ಇದೆಲ್ಲ ನೋಡ್ದೇನೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ.